ನಮಸ್ತೆ ಫ್ರೆಂಡ್ಸ್, Avishkaraಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಸಿಂಪಲ್ ಆಗಿರೋ ಒಂದು ಒಂದು ಹೊತ್ತಿನ ಸಾರನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಹುಣಸೆ ಹಸಿ ಸಾರು ಅಂತ ಇದು ನಮ್ಮಮ್ಮನ ಕಾಲದ್ದು, ಹಳೆ ಕಾಲದ ಒಂದು ಸಾರು ರೆಸಿಪಿ. ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು, ಬೇಗನೂ ಆಗೋಗುತ್ತೆ ಮತ್ತು ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ. ಮುದ್ದೆ ಜೊತೆ ಅಂತೂ ಬೆಸ್ಟ್ ಈ ಸಾರು. ಬನ್ನಿ ಈಗ ಹೇಗೆ ಮಾಡಿದೆ ಅಂತ ನೋಡ್ಕೊಂಡು ಬರೋಣ. ಹುಣಸೆ ಹುಳಿ ಸಾರಿಗೆ ಮೊದಲನೇದಾಗಿ ಕಡಲೆಕಾಳು ತೊಗೊಂಡಿದ್ದೀನಿ. ಈ ಬೊ ಈ ಕಪ್ಪಲ್ಲಿ ಒಂದು ಫುಲ್ ಕಪ್ಪು ತೊಗೊಂಡಿದ್ದೀನಿ ಒಣಗಿರೋ ಕಡಲೆಕಾಳು. ಇದನ್ನು ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಹುರಿಬೇಕು. ಎಷ್ಟರ ಮಟ್ಟಿಗೆ ಅಂದರೆ ಅದು ಒಂದೊಂದು ಕಾಳನ್ನು ಸಿಡಿಬೇಕು, ಆ ರೀತಿ ಹುರಿಬೇಕು. ಸಣ್ಣ ಉರಿನಲ್ಲೇ ಹುರಿಬೇಕು. ಉರಿ ಜಾಸ್ತಿ ಇಟ್ಕೊಂಡ್ರೆ ಸೀದೋದಂಗೆ ಆಗುತ್ತೆ, ಒಳಗೆಲ್ಲ ಕರೆಕ್ಟಾಗಿ ಫ್ರೈ ಆಗಿರಲ್ಲ. ನೋಡಿ ಈಗ ಕಡಲೆಕಾಳೆಲ್ಲನೂ ಚೆನ್ನಾಗಿ ಫ್ರೈ ಆಗಿದೆ. ಕೆಲವೆಲ್ಲ ನೋಡಿ ಬಿಟ್ಕೊಂಡಿದೆ, ಸಿಪ್ಪೆ ಬಿಟ್ಕೊಳ್ತಾ ಇದೆ. ಈ ಥರ ಸ್ಟೇಜ್ನಲ್ಲಿ ಸ್ಟವ್ ಆಫ್ ಮಾಡಬೇಕು. ಒಂದೊಂದೇ ಒಂದೊಂದೇ ಕಾಳು ಸಿಡಿತಾ ಹೋಗುತ್ತೆ. ಈಗ ಹುರಿದಿರೋದು ಇಷ್ಟು ಸಾಕು, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಹುರಿದಿರೋ ಕಾಳನ್ನೆಲ್ಲ ನೀರಲ್ಲಿ ಹಾಕಬೇಕು. ತಣ್ಣೀರಲ್ಲಿ ಹಾಕಿ ಒಂದು ಅರ್ಧ ಗಂಟೆ ಬಿಡಬೇಕಾಗುತ್ತೆ. ನೋಡಿ ತಣ್ಣೀರು ಇಟ್ಕೊಂಡಿದ್ದೀನಿ ಒಂದು ಪಾತ್ರೆಯಲ್ಲಿ. ಹುರಿದಿರೋ ಕಾಳನ್ನು ಬಿಸಿ ಬಿಸಿ ಇದ್ದಂಗೆ ತಣ್ಣೀರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಪಕ್ಕಕ್ಕೆ ಇಟ್ಬಿಡೋಣ. ಈಗ ಇದೇ ಬಾಣಲಿನಲ್ಲಿ ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಒಂದು ಸಣ್ಣ ಈರುಳ್ಳಿ, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ. ಇದು ಕುದಿಸದೇ ಇರೋ ಸಾರಾದ್ರಿಂದ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಸಿ ಹಸಿ ಇದ್ದರೆ ಚೆನ್ನಾಗಿರಲ್ಲ. ಈರುಳ್ಳಿ ಜೀರಿಗೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಸ್ವಲ್ಪ ಹುರಿಗಡಲೆ ಹಾಕ್ತೀನಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಹುರಿಗಡಲೆ. ಅದನ್ನೇನು ಹುರಿಬೇಕಾಗಿಲ್ಲ, ಸ್ವಲ್ಪ ಬಿಸಿ ಇದ್ದಂಗೆ ಇದ್ರ ಜೊತೆ ಹಾಕಿದ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಾಗುತ್ತೆ ಅಂತ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಹುರ್ಕೊಂಡಿರೋ ಹುರಿಗಡಲೆ, ಈರುಳ್ಳಿ, ಜೀರಿಗೆ ಇದಿಷ್ಟನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಏನೇನು ಐಟಮ್ಸ್ ತೊಗೊಂಡಿದ್ದು ಅಂತ ತೋರ್ಸೋಕೆ ಹೋಗಲಿಲ್ಲ, ಯಾಕೆಂದರೆ ತೋರಿಸ್ತಾ ಹೋದರೆ ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ, ಯಾರು ಪೂರ್ತಿ ವಿಡಿಯೋ ನೋಡಲ್ಲ, ಸ್ಕಿಪ್ ಮಾಡಿಬಿಡ್ತಾರೆ. ಹಾಗಾಗಿ ಫಾಸ್ಟಾಗಿ ಡೈರೆಕ್ಟಾಗಿ ಪ್ರೊಸೀಜರ್ಗೆ ಬಂದುಬಿಟ್ಟೆ. ಕಾಯಿ ತುರಿ ಒಂದು ಕಾಲು ಬಟ್ಲಷ್ಟು, ಸಾರಿನ ಖಾರದ ಪುಡಿ ಎರಡು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದೇ ಖಾರಕ್ಕೆ ಇನ್ನೇನು ಮೆಣಸಿನ್ಕಾಯಿ ಎಲ್ಲ ಏನೂ ಹಾಕಲ್ಲ. ಒಂದು ಅರ್ಧ ಟೀ ಸ್ಪೂನಷ್ಟು ಬೆಲ್ಲ, ಬೆಲ್ಲದ ಪುಡಿ. ಇದಿಷ್ಟನ್ನು ಈಗ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಮೂರು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಏನು ಜಾಸ್ತಿ ಹಾಕೋದು ಬೇಕಿಲ್ಲ. ಸಾಸಿವೆ ಹಾಕ್ತಾಯಿದ್ದೀನಿ. ಒಂದು ಸಣ್ಣ ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಎರಡು ಸಣ್ಣ ಒಣಮೆಣ್ಸಿನ್ಕಾಯಿ. ಇದು ಒಗ್ಗರಣೆಯಲ್ಲಿ ತುಂಬ ಬೇಯಬೇಕು ಅಂತ ಏನಿಲ್ಲ, ಸಾಕು ಇಷ್ಟು. ಆಫ್ ಮಾಡಿಬಿಡ್ತೀನಿ. ಈರುಳ್ಳಿ ಸ್ವಲ್ಪ ಕ್ರಂಚಿಯಾಗಿದ್ರೇ ಈ ಸಾರಿಗೆ ಚೆನ್ನಾಗಿರುತ್ತೆ. ಈಗ ಇದು ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಸಾರಲ್ಲಿ ಸೇರಿಸೋಣ. ಈಗ ಸಾರು ಹೊಂದಿಸ್ಕೊಳ್ಳೋಣ. ಒಂದು ಬೌಲ್ನಲ್ಲಿ ರುಬ್ಬಿರೋ ಈ ಮಿಶ್ರಣನ ಸೇರಿಸ್ತಾ ಇದ್ದೀನಿ. ಇದರಲ್ಲಿ ಒಂದು ಟೀ ಸ್ಪೂನಷ್ಟು ಉಚ್ಚೆಳ್ಳು ಪುಡಿ, ಹುರಿದು ಪುಡಿ ಮಾಡಿಕೊಂಡಿರೋ ಉಚ್ಚೆಳ್ಳು, ಹುಣಸೆ ರಸ, ಉಪ್ಪು, ಒಂದೂವರೆ ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಈಗ ಸಾಕಷ್ಟು ನೀರು ಎಷ್ಟು ಬೇಕಾಗುತ್ತೋ ಇದಕ್ಕೆ ಅಷ್ಟು ನೀರು ಸೇರಿಸೋಣ. ನಾನು ಮಾಡಿರೋ ಈ ಕ್ವಾಂಟಿಟಿ ಸಾರು ಒಂದು ನಾಲ್ಕು ಜನಕ್ಕೆ ಊಟಕ್ಕೆ ಆಗುತ್ತೆ. ಇನ್ನು ನೀರು ಹಿಡಿಸುತ್ತೆ. ಈ ಹದದಲ್ಲಿದೆ, ಕರೆಕ್ಟಾಗಿದೆ. ಈಗ ಒಗ್ಗರಣೆನ ಇದರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಗ್ಗರಣೆ ರೆಡಿ ಮಾಡ್ಕೊಂಡಿರೋ ಒಗ್ಗರಣೆ ಸ್ವಲ್ಪ ತಣ್ಣಗಾಗಿದೆ. ತಣ್ಣಗಾದ ಮೇಲೆ ಸಾರಲ್ಲಿ ಹಾಕಬೇಕು ಅಂತ ಹೇಳಿದ್ದೆ. ಒಗ್ಗರಣೆ ರೆಡಿಯಾಗಿದ್ದಾಯಿತು. ಈಗ ಹುರಿದ್ಬಿಟ್ಟು ನೀರಲ್ಲಿ ಹಾಕಿಟ್ಕೊಂಡಿದ್ದಿದ್ದು ಕಡಲೆಕಾಳನ್ನು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಕಡಲೆಕಾಳನ್ನು ನೋಡಿಕೊಂಡು ಬೆರೆಸ್ಕೊಳ್ಳಿ. ಇಷ್ಟೇ ಪ್ರಮಾಣದಲ್ಲಿ ಹಾಕೋಬೇಕು ಅಂತೆಲ್ಲ ಏನಿಲ್ಲ. ನಾನು ಹುರಿದಿಟ್ಕೊಂಡಿರೋದ್ರಲ್ಲಿ ಒಂದು ಅರ್ಧದಷ್ಟು ಹಾಕಿದ್ದೀನಿ, ಇನ್ನು ಇನ್ನು ಅರ್ಧದಷ್ಟು ಹಾಗೆ ಇಟ್ಕೊಂಡಿದ್ದೀನಿ. ಬೇಕಾದರೆ ಸೇರಿಸ್ಕೊಳ್ಬೋದು. ಈಗ ಹುಣಿಸೆ ಹುಳಿ ಹಸಿ ಸಾರು ರೆಡಿ ಆಯಿತು. ಇದು ಒಂದು ಹೊತ್ತಿನ ಸಾರು, ಅದರಿಂದ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡಾದಮೇಲೆ ಉಳಿದಿದ್ದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಮತ್ತೆ ರಾತ್ರಿಗೂ ಬೇಕು ಅಂತಾದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಬಳಸಬೇಕಾಗತ್ತೆ.
ಹುಣಿಸೆ ಹುಳಿ ಹಸಿಸಾರು ಹಳೆಯ ಕಾಲದ ಟ್ರೆಡಿಷ್ನಲ್ ಆದ ಒಂದು ಸಾರು ರೆಸಿಪಿ. ನೀವು ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಂಥದೇ ಒಂದು ಯೂನಿಕ್ ರೆಸಿಪಿಗಳೊಂದಿಗೆ ಮತ್ತೆ ಸಿಗ್ತೀನಿ. Thank you.